ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಕನ್ನಡ ಕನ್ನಡಕ್ಕೆ ಸಂಬಂಧಿಸಿದಂತೆ ಅರ್ಧವಾರ್ಷಿಕ ಪರೀಕ್ಷೆಗೆ ಅಂದರೆ ಮಧ್ಯವಾರ್ಷಿಕ ಪರೀಕ್ಷೆಗೆ ಇರಬಹುದಾದಂತಹ ನಿಮ್ಮ ಪದ್ಯದ ಮತ್ತು ಗದ್ಯಗಳ ಸಿಲೆಬಸ್ಗೆ ತಕ್ಕಂತೆ ನಾನು ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ಹಿಂದಿನ ವಿಡಿಯೋಗಳಲ್ಲಿ ಕೊಟ್ಟಿದ್ದೇನೆ. ಒಂದು ಆ ವಿಡಿಯೋದ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೀವು ಅದನ್ನು ರೆಫರ್ ಮಾಡ್ಬೋದು. ಈ ಒಂದು ವಿಡಿಯೋದಲ್ಲಿ ಪದ್ಯ ಮತ್ತು ಗದ್ಯಗಳಿಗೆ ಸಂಬಂಧಿಸಿದಂತಹ ಒಂದು ಫಿಲ್ ಇನ್ the blanks, ಬಿಟ್ಟ ಸ್ಥಳಗಳಲ್ಲಿ ತುಂಬಿರಿ ಅನ್ನುವಂಥದ್ದನ್ನು ಪ್ರತಿಯೊಂದು ಪದ್ಯ ಮತ್ತು ಗದ್ಯಗಳಿಗೆ ಸಂಬಂಧಿಸಿದಂತಹ ಅಂದರೆ ಮಿಡ್ ಟರ್ಮ್ಗೆ ಇರುವಂತಹ ಸಿಲೆಬಸ್ಸಿನ ಪ್ರಕಾರ ಇಲ್ಲಿ ನೋಡ್ತಾ ಹೋಗೋಣ. ಈ ರೀತಿಯಾಗಿ ನೀವು ಅಭ್ಯಾಸವನ್ನು ಮಾಡಿದರೆ ಸುಲಭವಾಗಿ ನಿಮ್ಮ ಬಿಟ್ಟ ಸ್ಥಳಗಳಿಗೆ ಇರುವಂತಹ ಐದು ಅಂಕಗಳಿಗೆ ಐದು ಅಂಕಗಳನ್ನು ಕೂಡ ಸುಲಭವಾಗಿ ಪಡೆಯಬಹುದು. ಹಾಗಿದ್ರೆ ಇಲ್ಲಿ ನೋಡ್ತಾ ಹೋಗೋಣ. ಕದಡಿ ಸಲಿಲಂ ತಿಳಿ ಬಂದದೆ ಅನ್ನುವಂಥದ್ದು ಈ ಒಂದು ಪದ್ಯಕ್ಕೆ ಸಂಬಂಧಿಸಿದಂತೆ ಬಿಟ್ಟ ಸ್ಥಳಗಳಲ್ಲಿ ಸರಿಯಾದದನ್ನು ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಇದೆ. ಮೊದಲನೇದಾಗಿ ನೋಡ್ತಾ ಹೋಗೋಣ. ನಿಮಗೆ ಇಲ್ಲಿ ಉತ್ತರಗಳನ್ನು ಕೂಡ ಕೊಟ್ಟಿರ್ತಾರೆ, ಅವುಗಳಲ್ಲಿ ಸರಿಯಾದದನ್ನು ಆವರಣಗಳಲ್ಲಿ ಕೊಟ್ಟಿರ್ತಾರೆ, ಅದನ್ನು ಸರಿಯಾದದನ್ನು ಆರಿಸ್ಬಿಟ್ಟು ನೀವು ಫಿಲ್ ಇನ್ the ಬ್ಲ್ಯಾಂಕ್ಸನ್ನು ಮಾಡ್ತಾ ಹೋಗಬೇಕಾಗುತ್ತೆ. ಮೊದಲನೇ ಒಂದು ಫಿಲ್ ಇನ್ the blanks, ರಾವಣನ ಎದುರು ಪ್ರತ್ಯಕ್ಷವಾದಂತಹ ವಿದ್ಯಾದೇವತೆ ಯಾರು ಅಂತಂದರೆ ಅದು ಬಹುರೂಪಿಣಿ ವಿದ್ಯೆ ಅನ್ನುವಂಥದ್ದು. ಹಾಗೆ ಮುಂದಿನದು ಡ್ಯಾಶ್ರನ್ನು ಕೊಲ್ಲುವುದಿಲ್ಲ ಅಂತ ಹೇಳ್ಬಿಟ್ಟು ವಿದ್ಯಾದೇವತೆ ಹೇಳುತ್ತೆ ಅಂತಂದರೆ ರಾಮ ಲಕ್ಷ್ಮಣರನ್ನು ನಾನು ಕೊಲ್ಲುವುದಿಲ್ಲ ಅಂತ ಹೇಳ್ಬಿಟ್ಟು ವಿದ್ಯಾದೇವತೆ ಹೇಳುತ್ತೆ. ಮಯತನೂಜೆ ಅಂದರೆ ಯಾರು ಅಂದರೆ ಮಯತನೂಜೆ ಅಂತ ಹೇಳ್ಬಿಟ್ಟು ಮಂದೋದರಿಗೆ ಕರೆಯಲಾಗುತ್ತೆ. ಹಾಗೆ ಸೀತೆಯನ್ನ ರಾವಣ ಎಲ್ಲಿರ್ಸಿರ್ತಾನೆ ಅಂತಂದರೆ ಅದು ಪ್ರಮದವನದಲ್ಲಿ ಇರಿಸಿರ್ತಾನೆ. ರಾವಣನ ಆಗಮನವನ್ನು ಸೀತೆಗೆ ತೋರಿದಂತಹವರು ಯಾರು ಅಂದರೆ ಅದು ರಾಕ್ಷಸ ಸ್ತ್ರೀಯರು. ಸೀತೆಯು ಡ್ಯಾಶ್ ಅನ್ನು ಹುಲ್ಲಿಗೆ ಸಮಾನ ಅಂತ ಹೇಳ್ಬಿಟ್ಟು ಭಾವಿಸ್ತಾಳೆ ಅಂತಂದ್ರೆ ರಾವಣನ ರೂಪ, ರಾವಣನ ರೂಪ ಅವಳು ಏನು ಹುಲ್ಲಿಗೆ ಸಮಾನ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಹಾಗೆ ರಾವಣನಿಗೆ ಡ್ಯಾಶ್ ಬಗ್ಗೆ ವೈರಾಗ್ಯ ಮೂಡುತ್ತೆ ಅಂತಂದ್ರೆ ಅವನಿಗೆ ಸೀತೆಯ ಬಗ್ಗೆ ವೈರಾಗ್ಯ ಉಂಟಾಗುತ್ತೆ. ರಾವಣನ ತಮ್ಮ ಯಾರು ಅಂದ್ರೆ ಅದು ವಿಭೀಷಣ. ರಾವಣನ ತಮ್ಮ ಯಾರು? ವಿಭೀಷಣ. ಇಲ್ಲಿ ರಾವಣನ ತಮ್ಮ ಅಂತ ಕೇಳಿ ಹೇಳಿದ್ದಾರೆ, ಅದಕ್ಕೆ ನೀವು ವಿಭೀಷಣ ಅಂತ ಹೇಳ್ಬಿಟ್ಟು ಬರಿಬೇಕಾಗುತ್ತೆ. ಹಾಗೆ ಮುಂದಿನದು ಸೌಮಿತ್ರಿ ಎಂದರೆ ಯಾರು ಅಂತ ಇದೆ. ಸೌಮಿತ್ರಿ ಅಂತ ಹೇಳ್ಬಿಟ್ಟು ಲಕ್ಷ್ಮಣನಿಗೆ ಕರೆಯಲಾಗುತ್ತೆ. ಯಾಕೆಂದ್ರೆ ಅವನು ಸುಮಿತ್ರೆಯ ಮಗ ಆಗಿರೋದ್ರಿಂದ ಅವನಿಗೆ ಸೌಮಿತ್ರಿ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ. ಮುಂದಿನ ಒಂದು ಪದ್ಯ ವಚನಗಳಿಗೆ ಸಂಬಂಧಿಸಿರುವಂತಹದ್ದು. ಡ್ಯಾಶ್ ಕೈಯಲ್ಲಿ ದರ್ಪಣವಿದ್ದು ಫಲವಿಲ್ಲ, ಹಂದೆಯ ಕೈಯಲ್ಲಿ ದರ್ಪಣವಿದ್ರೆ ಅಂದರೆ ಯಾವುದೇ ಅಂಧಕನ ಕೈಯಲ್ಲಿ ಅಂದರೆ ಕುರುಡನ ಕೈಯಲ್ಲಿ ದರ್ಪಣ ಅಂದರೆ ಕನ್ನಡಿ ಇದ್ದರೆ ಯಾವುದೇ ಫಲವಿಲ್ಲ. ಬಸವಣ್ಣನವರ ವಚನಗಳ ಅಂಕಿತ ಯಾವುದು ಅಂತ ಕೇಳಿದರೆ ಅದು ಕೂಡಲ ಸಂಗಮ ದೇವ. ಶಿವಪಥವನ್ನು ಅರಿಯದಿದ್ದರೆ ಅಂಗೈಯಲ್ಲಿ ಲಿಂಗವಿದ್ರೂ ಕೂಡ ಅದಕ್ಕೆ ಯಾವುದೇ ರೀತಿಯಾದಂತಹ ಫಲವಿಲ್ಲ. ಹಾಗೆ ಮನ ಮನ ಬೆರೆತಾಗ ಡ್ಯಾಶ್ ಕರಗಬೇಕು ಅಂತಂದರೆ ಮನ ಮನ ಬೆರೆತಾಗ ತನು ಕರಗಬೇಕು. ಉರಿಲಿಂಗ ಪೆದ್ದಿಯ ವಚನಗಳ ಅಂಕಿತ ಯಾವುದು ಅಂದರೆ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ ಅನ್ನುವಂತಹದ್ದು. ಡ್ಯಾಶ್ದಿಂದ ಪರಿಮಳವನ್ನು ಅರಿಯಬಹುದು ಅಂದರೆ ಪುಷ್ಪದಿಂದ ಪರಿಮಳವನ್ನು ಅರಿಯಬಹುದು. ಮಂಗಳಕರವಾದ ಲಿಂಗವನ್ನು ಧರಿಸಿದರು ಡ್ಯಾಶ್ ಅನ್ನು ನೆನೆಯುವುದಿಲ್ಲ ಅಂದರೆ ಅನ್ಯಲಿಂಗವನ್ನು ನೆನೆಯುವುದಿಲ್ಲ. ಗುರು ಡ್ಯಾಶ್ ಆಗಿ ವರ್ತಿಸಬಾರ್ದು ಅಂದರೆ ಲಘುವಾಗಿ ವರ್ತಿಸಬಾರದು. ಮುಂದಿನ ಒಂದು ಪದ್ಯ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿರುವಂತಹದ್ದು. ಧರ್ಮರಾಯನಿಗೆ ಡ್ಯಾಶ್ ಕರ ಹೊಡೆದಿದೆ ಅಂತಂದರೆ ಧರ್ಮ ಮತ್ತು ಕ್ಷಮೆ ಎನ್ನುವಂತಹ ಒಂದು ಗರ ಹೊಡೆದಿದೆ. ಅಣ್ಣನ ಆಜ್ಞೆಯಲ್ಲಿ ಭ್ರಮಿತನಾದಂತಹವನು ಯಾರು ಅಂದರೆ ಅದು ಅರ್ಜುನ. ಪಾಂಚಾಲ ನಂದನೆ ಅಂತ ಹೇಳ್ಬಿಟ್ಟು ಯಾರಿಗೆ ಕರೀತಾರೆ ಅಂದರೆ ದ್ರೌಪದಿಗೆ ಕರೆಯಲಾಗುತ್ತೆ. ರಾಜಸಭೆಯೊಳಗೆ ದ್ರೌಪದಿಯನ್ನು ಒದೆದವರು ಯಾರು ಅಂದರೆ ಅದು ಕೀಚಕ. ಹಾಗೆ ಡ್ಯಾಶ್ನನ್ನ ಯಮಲೋಕಕ್ಕೆ ಕಳುಹಿಸಲು ದ್ರೌಪದಿ ಹೇಳ್ತಾಳೆ ಅಂದರೆ ಕೀಚಕನನ್ನ ಯಮಲೋಕಕ್ಕೆ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ದ್ರೌಪದಿ ಭೀಮನಿಗೆ ಹೇಳ್ತಾಳೆ. ಗಂಡರು ನೀವು ಬಂಡರು ಅಂತ ಹೇಳಿದವರು ಯಾರು ಅಂದರೆ ಅದು ದ್ರೌಪದಿ. ಹಾಗೆ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಅಂತ ಹೇಳಿದವರು ಕೂಡ ದ್ರೌಪದಿನೇ. ಅರಣ್ಯವಾಸದಲ್ಲಿದ್ದಾಗ ದ್ರೌಪದಿಯನ್ನು ಎಳೆದೊಯ್ದವರು ಯಾರು ಅಂದರೆ ಅದು ಸೈಂಧವ. ಮನದೊಳಗೆ ಹಗೆಗಳನ್ನು ಹಿಂಡಿದಂತಹವನು ಯಾರು ಅಂದರೆ ಭೀಮ. ಡ್ಯಾಶ್ನ ಬಸ್ರನ್ನು ಬಗೆಯುವುದಾಗಿ ಭೀಮ ಹೇಳ್ತಾನೆ ಅಂದರೆ ಕೀಚಕನ ಬಸ್ರನ್ನ ಬಗೆದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಭೀಮ ಹೇಳ್ತಾನೆ. ಹಾಗೆ ಮುಂದಿನದು ಪಗೆಯಂ ಬಾಲಕನೆಂಬರೆ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿರುವಂತಹದ್ದು. ಅಲ್ ಹಲವು ಹಳ್ಳಗಳು ಸೇರಿ ಏನಾಗುತ್ತವೆ ಅಂದರೆ ಅದು ಸಮುದ್ರವಾಗ್ತದೆ. ಮುಪ್ಪಿನಲ್ಲಾಗದವನು ಡ್ಯಾಶ್ನಾದ ಮಗ, ಅವನು ನಿಷ್ಪ್ರಯೋಜನಕನಾದಂತಹ ಮಗ ಇದ್ದಾಗೆ. ಹಗೆಯನ್ನು ಡ್ಯಾಶ್ ಎಂದು ಉಪೇಕ್ಷಿಸಬಾರ್ದು ಅಂತಂದರೆ ಅದು ಬಾಲಕ ಅಂತ ಹೇಳ್ಬಿಟ್ಟು ನಿರ್ಲಕ್ಷ್ಯ ಮಾಡಬಾರ್ದು. ವೀರನಾದವನು ಡ್ಯಾಶ್ ಬಲ್ಲವನಾಗಿರಬೇಕು ಅಂತ ಹೇಳ್ಬಿಟ್ಟು ಸೋಮನಾಥರು ಹೇಳ್ತಾರೆ ಅಂದರೆ ಇರಿಯುವುದನ್ನು. ಹರಿಷಡ್ವರ್ಗಗಳನ್ನು ಗೆದ್ದವನನ್ನು ಡ್ಯಾಶ್ ಅಂತಾರೆ ಅಂದರೆ ಯೋಗಿ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ. ಮುಂದಿನ ಒಂದು ಪದ್ಯ ಅಬ್ಬಲಿಯವರ ರಸಬಳ್ಳಿ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿರುವಂತಹದ್ದು. ಉತ್ತಮರ ಗೆಳೆತನ ಡ್ಯಾಶ್ ಅಂತಿರಬೇಕು ಅಂತಂದ್ರೆ ಅದು ಪುತ್ತಳೆಯ ಬಂಗಾರದಂತೆ ಇರಬೇಕು. ಮಂದಿ ಮಕ್ಕಳೊಂದಿಗೆ ಡ್ಯಾಶ್ ಆಗಿರಬೇಕು ಅಂದರೆ ಚೆಂದಾಗಿ ಹೊಂದ್ಕೊಂಡಿರಬೇಕು. ಇನ್ನು ಡ್ಯಾಶ್ ನೆರೆಯವರು ಇರಬೇಕು ಅಂದರೆ ಬುದ್ಧಿವಂತ ನೆರೆಯವರು ಇರಬೇಕು. ಬ್ಯಾಸಗಿ ದಿವಸಕ್ಕೆ ಯಾವ ಮರ ತಂಪು ಅಂದರೆ ಬೇವಿನ ಮರ ತಂಪು. ತಾಯಿಯನ್ನು ಡ್ಯಾಶ್ಗೆ ಹೋಲಿಸಲಾಗಿದೆ ಅಂದರೆ ಅದು ಜ್ಯೋತಿಗೆ ಹೋಲಿಸಲಾಗಿದೆ. ಹೆಣ್ಣು ಮಕ್ಕಳ ದುಃಖವನ್ನು ಬಲ್ಲವರು ಯಾರು ಅಂದರೆ ಅದು ತಾಯಿ. ಹೊಳೆದಂಡಲಿರುವ ಗರಕಿಯ ಕುಡಿಹಂಗ ಅಬ್ಬಲ್ಲಿಯವರ ಏನು ಅಂದರೆ ಅದು ರಸಬಳ್ಳಿ.
ಜಾಲಿಯ ಮರದಂತೆ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿದಂತಹ ಫಿಲ್ ಇನ್ the blanks. ಜಾಲಿಯ ಮರದಂತೆ ಇರುವಂತಹವರು ಯಾರು ಅಂದರೆ ಅದು ದುರ್ಜನರು. ಬಿಸಿಲಲ್ಲಿ ಡ್ಯಾಶ್ ಬಂದವರಿಗೆ ನೆರಳು ಸಿಗುವುದಿಲ್ಲ ಅಂತಂದರೆ ಬಳಲಿ ಬಂದಂತಹವರಿಗೆ ನೆರಳು ಸಿಗುವುದಿಲ್ಲ. ಎಲ್ಲಿ? ಜಾಲಿಯ ಮರದ ಕೆಳಗೆ. ಹಾಗೆ ಜಾಲಿಯ ರಸಸ್ವಾದ ಹೇಗಿರ್ತದೆ ಅಂದರೆ ಅದು ವಿಷದಂತೆ ಇರುತ್ತೆ. ದುರ್ಗಂಧ ಬಿಡದಿರುವುದು ಯಾವುದು ಅಂದರೆ ಅದು ಊರ ಹಂದಿ. ಡ್ಯಾಶ್ ಮಾತಿಗೆ ಕೊನೆ ಇಲ್ಲ ಅಂತ ಹೇಳ್ಬಿಟ್ಟು ಪುರಂದರದಾಸರು ಹೇಳಿದ್ದಾರೆ ಅಂದರೆ ಭಿನ್ನಾಣದ ಮಾತಿಗೆ ಕೊನೆ ಇಲ್ಲ ಅಂತ ಹೇಳ್ಬಿಟ್ಟು ಪುರಂದರದಾಸರು ಹೇಳ್ತಾರೆ. ಜಾಲಿಯ ಮುಳ್ಳು ಡ್ಯಾಶ್ ಪರಿಯಂತೆ ಆವರಿಸಿರ್ತದೆ ಅಂದರೆ ಅದು ಮೂಲಾಗ್ರ ಪರಿಯಂತೆ ಆವರಿಸಿರ್ತದೆ. ಇನ್ನು ತತ್ವಜ್ಞಾನವನ್ನು ಕೇಳದವರು ಯಾರು ಅಂದರೆ ಅದು ಘೋರ ಪಾಪಿಗಳು. ಇಷ್ಟು ಪದ್ಯಗಳಿಗೆ ಸಂಬಂಧಿಸಿದಂತಹ ಒಂದು ಫಿಲ್ ಇನ್ the blanks. ಆದರೆ ಗದ್ಯಗಳಿಗೆ ಸಂಬಂಧಿಸಿದಂತಹ ಬಿಟ್ಟ ಸ್ಥಳಗಳನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಮುಟ್ಟಿಸಿಕೊಂಡವನು ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಬಸಲಿಂಗನ ಹೆಂಡತಿಯ ಹೆಸರೇನು ಅಂದರೆ ಅದು ಸಿದ್ಲಿಂಗಿ. ಬಸಲಿಂಗನಿಗೆ ಕಾಣಿಸಿಕೊಂಡಂತಹ ತೊಂದರೆ ಯಾವುದು ಅಂತಂದರೆ ಅದು ಕಣ್ಣು ನೋವು. ಇನ್ನು ಬಸಲಿಂಗನಿಗೆ ಮೊದಲು ಡ್ಯಾಶ್ ಕಣ್ಣಿನಲ್ಲಿ ನೋವು ಆರಂಭವಾಗುತ್ತೆ ಅಂದರೆ ಎಡಗಣ್ಣಿನಲ್ಲಿ ಮೊದಲು ನೋವು ಆರಂಭ ಆಗುತ್ತೆ. ಮುಟ್ಟಿಸಿಕೊಂಡವನು ಕಥೆಯಲ್ಲಿ ಬರುವಂತಹ ಸರ್ಕಾರಿ ಆಸ್ಪತ್ರೆಯ ವೈದ್ಯರ ಹೆಸರು ಡಾಕ್ಟರ್ ತಿಮ್ಮಪ್ಪ. ಹಾಗೆ ಸರ್ಕಾರಿ ಆಸ್ಪತ್ರೆಯ ಬಗ್ಗೆ ಬಸಲಿಂಗನಿಗೆ ಡ್ಯಾಶ್ ಇಲ್ಲದವರು ಹೋಗುವ ಜಾಗ ಎಂಬ ಅಭಿಪ್ರಾಯ ಇತ್ತು ಅಂದರೆ ದಿಕ್ಕು ದಿವಾಳಿ ಇಲ್ಲದೆ ಇರುವಂತಹವರು ಹೋಗುವಂತಹ ಜಾಗ ಸರ್ಕಾರಿ ಆಸ್ಪತ್ರೆ ಅನ್ನುವಂತಹದ್ದು ಬಸಲಿಂಗನಿಗೆ ಇತ್ತು. ತಲೆಗೆ ನೀರು ಸೋಂಕಿಸಿಯೇ ಇಲ್ಲ ಅಂತ ಹೇಳ್ಬಿಟ್ಟು ಡ್ಯಾಶ್ ಡಾಕ್ಟರ್ ತಿಮ್ಮಪ್ಪನಿಗೆ ಸುಳ್ಳು ಹೇಳ್ತಾನೆ ಅಂದರೆ ಬಸಲಿಂಗ ಸುಳ್ಳು ಹೇಳಿದ. ಬಸಲಿಂಗ ವೈದ್ಯರಿಗಾಗಿ ಅಲೆದಾಗ ಜೊತೆಗಿದ್ದಂತಹ ರಾಜಕಾರಣಿ ಯಾರು ಅಂದರೆ ಅದು ರುದ್ರಪ್ಪ. ಬಸಲಿಂಗನ ಕಾಯಿಲೆ ದೇಹದ ಮಟ್ಟದಿಂದ ಡ್ಯಾಶ್ ಸ್ತರವನ್ನ ತಲುಪತೊಡಗಿತ್ತು ಅಂದರೆ ಅದು ಮಾನಸಿಕ ಸ್ತರವನ್ನು ತಲುಪತೊಡಗ್ಬಿಡ್ತು. ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ವೈದ್ಯರನ್ನು ಕಾಣಬೇಕು ಅಂತ ಸೂಚಿಸಿದವರು ಯಾರು ಅಂತಂದ್ರೆ ಡಾಕ್ಟರ್ ಚಂದ್ರಪ್ಪನವರು. ಕೊನೆಗೆ ಬಸಲಿಂಗ ಡ್ಯಾಶ್ ಇಂದ ಮುಕ್ತನಾಗ್ತಾನೆ ಅಂದರೆ ಸುಳ್ಳುಗಳಿಂದ ಆತ ಮುಕ್ತನಾಗ್ತಾನೆ. ಇನ್ನು ಮುಂದಿನ ಒಂದು ಗದ್ಯ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಅನ್ನುವಂತಹದ್ದು. ಹೊಸತನ್ನು ಶೋಧಿಸುವ ಮತ್ತು ಅನ್ವೇಷಿಸುವ ಅನುಷಂಗಿಕ ಗುಣ ಡ್ಯಾಶ್ರಲ್ಲಿ ಹಾಯ್ದು ಬಂದಿರುವಂತಹ ಗುಣ ಅಂದರೆ ಅದು ಬ್ರಿಟಿಷರಲ್ಲಿ. ವಾಲ್ಪರೈಗೆ ಬಂದಂತಹ ಬ್ರಿಟಿಷ್ ಪ್ರಜೆ ಯಾರು ಅಂದರೆ ಅದು ಕಾರ್ವರ್ ಮಾರ್ಷ್. ಮಾರ್ಷ್ ವಾಲ್ಪರೈಗೆ ಬಂದದ್ದು ಸಾವಿರದ ಎಂಟುನೂರ ತೊಂಬತ್ತರಲ್ಲಿ. ಮಾರ್ಷ್ನ ಜೊತೆಗಾರನ ಹೆಸರು ಪೂಣಚ್ಚಿ. ಕೆಂಪು ಪಟ್ಟಿಗೆ ಸೇರಿದಂತಹ ಪ್ರಾಣಿ ಯಾವುದು ಅಂದರೆ ಸಿಂಹಬಾಲದ ಕೋತಿ. ವಾಲ್ಪರೈನ ದುರಂತದ ಮೂಲ ಬೀಜಗಳು ಗ್ಯಾ ಡ್ಯಾಶ್ ಗಿಡದ ರೂಪದಲ್ಲಿ ಬರ್ತವೆ ಅಂದರೆ ಅದು ಚಹಾ ಗಿಡದ ರೂಪದಲ್ಲಿ ಬಂದ್ವು. ಮುಂದಿನ ಒಂದು ಗದ್ಯ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಅನ್ನುವಂತಹದ್ದು.
ಏನು ಮಾಡೋಕ್ಕಾಗುತ್ತೆ, ಎಲ್ಲ ಹಣೆ ಬರಹ ಆಗೋದಾಗೆ ಆಗುತ್ತೆ ಎಂದಾಗ ಡ್ಯಾಶ್ಗೆ ರೇಗಿ ಹೋಗ್ತಾ ಇತ್ತು ಅಂದರೆ ಲೇಖಕಿಗೆ ರೇಗಿ ಹೋಗ್ತಾ ಇತ್ತು. ಈ ಮಾತನ್ನ ಯಾರು ಹೇಳ್ತಾರೆ ಅಂದರೆ ಸೀತಾ ಅವರು ಹೇಳ್ತಾ ಇದ್ರು. ಲೇಖಕಿಯ ಪತಿ ಡ್ಯಾಶ್ ತೊಂದರೆಯಿಂದ ಬಳಲ್ತಾ ಇದ್ರು ಅಂದರೆ ಅವರು ಕಿಡ್ನಿ ಸ್ಟೋನಿಂದ ಬಳಲ್ತಾ ಇದ್ರು. ಕಿಡ್ನಿ ಸ್ಟೋನ್ ಬಗ್ಗೆ ತಿಳಿಯಲು ಲೇಖಕಿ ಡ್ಯಾಶ್ರನ್ನ ಭೇಟಿ ಮಾಡ್ತಾರೆ ಅಂತಂದರೆ ಕಮಲಮ್ಮ ಮೇಡಮ್ ಮತ್ತು ಮುದ್ದೇಗೌಡರನ್ನ ಭೇಟಿ ಮಾಡಿರ್ತಾರೆ. ಮೂತ್ರಪಿಂಡದ ಕಲ್ಲು ಸ್ಥಳವೇನಾದರೂ ಚಲಿಸಿದರೆ ತಿಳಿಯಲು ಲೇಖಕಿಯ ಪತಿಯನ್ನ ಡ್ಯಾಶ್ ರೂಮ್ಗೆ ಕರೆದೊಯ್ತಾರೆ ಅಂದರೆ ಅದು ಸೋನೋಗ್ರಫಿ ರೂಮ್ಗೆ ಕರ್ಕೊಂಡು ಹೋಗ್ತಾರೆ. ಅದೃಷ್ಟದ ಪ್ರಶ್ನೆ ಬಂದಾಗ ಲೇಖಕಿಗೆ ತಮ್ಮ ಹೈಸ್ಕೂಲ್ ಗೆಳತಿ ಡ್ಯಾಶ್ ನೆನಪಾಗ್ತಾಳೆ ಅಂದರೆ ಅದು ಸೀತಾ ಅವರಿಗೆ ಲೇಖಕಿಗೆ ನೆನಪಾಗ್ತಾರೆ. ದುರಾಸೆಯ ಹುಡುಗನನ್ನ ನಿರಾಕರಿಸಿದಂತಹವರು ಯಾರು ಅಂದರೆ ಅದು ನಿಶಾ ಶರ್ಮಾ. ಹಾಗೆ ಕನ್ನಡವನ್ನು ಕಟ್ಟುವಂತಹ ಕೆಲಸ ಅನ್ನುವಂಥದ್ದು ನಿಮ್ಮ ಗದ್ಯಗಳಿಗೆ ಸಂಬಂಧಿಸಿರುವಂತಹ ಇವು. ಕನ್ನಡವನ್ನು ಕಟ್ಟುವ ಕೆಲಸ ಎ ಆರ್ ಕೃಷ್ಣಶಾಸ್ತ್ರಿಗಳು ಡ್ಯಾಶ್ನಲ್ಲಿ ನಡೆದಂತಹ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ ಅಂದರೆ ಅದು ಹೈದರಾಬಾದ್ನಲ್ಲಿ ನಡೆದಂತಹ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಅವರು ವಹಿಸಿರ್ತಾರೆ. ನಮ್ಮ ದೇಶದಲ್ಲಿ ಕಿಲವಾಗಿ ಹೋದಂತಹ ಧರ್ಮ ಯಾವುದು ಅಂದರೆ ಅದು ಬೌದ್ಧ ಧರ್ಮ. ಪ್ರಾಂತೀಯ ಭಾಷೆಗಳ ಸ್ಥಾನವನ್ನು ಭಾಷೆಗಳು ಆಕ್ರಮಿಸ್ತವೆ ಅಂದರೆ ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಗಳು ಆಕ್ರಮಿಸ್ತವೆ. ಯಾವ ಯಾವ ಭಾಷೆಗೆ ಯಾವ ಯಾವ ಸ್ಥಾನವಿರಬೇಕೋ ಆ ಡ್ಯಾಶನ್ನೇ ನಾವು ಮೀರಬಾರ್ದು ಅಂದರೆ ಮರ್ಯಾದೆಯನ್ನು ನಾವು ಮೀರಬಾರ್ದು. ಸ್ಥಳೀಯ ಭಾಷೆ ಕಲಿಯದ ಅನ್ಯ ಭಾಷಿಕರು ಡ್ಯಾಶ್ ಜೀವಿಗಳಾಗ್ತಾರೆ ಅಂದರೆ ಅದು ದ್ವೀಪ ಜೀವಿಗಳಾಗೋಗ್ಬಿಡ್ತಾರೆ. ನಮ್ಮ ಭಾಷೆಯಲ್ಲಿ ಕಲಿತದ್ದೇ ನಮಗೆ ಹತ್ತುವಂಥದ್ದು ಅಂದರೆ ನಮ್ಮ ಮೈಗೆ ಹತ್ತುವಂಥದ್ದು. ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾದಂತಹವರು ಯಾರು ಅಂದರೆ doctor C N R Rao ಅವರು. ತಮ್ಮ ರಾಜ್ಯದಲ್ಲಿ ತಾವೇ ತಬ್ಬಲಿಗಳಾಗ್ತಾ ಇರುವಂತಹವರು ಯಾರು ಅಂದರೆ ಅದು ಕನ್ನಡಿಗರು. ಬದುಕು ಡ್ಯಾಶ್ ಬಿಟ್ಟು ಇರುವುದಿಲ್ಲ ಅಂದರೆ ಭಾಷೆಯನ್ನು ಬಿಟ್ಟು ಇರುವುದಿಲ್ಲ. ಕನ್ನಡದ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸಲು ನಾವು ಮೊದಲು ಡ್ಯಾಶ್ ಆಗಬೇಕು ಅಂದರೆ ಕನ್ನಡಿಗರಾಗಬೇಕು. ಹಾಗೆ ಮುಂದಿನ ಒಂದು ಗದ್ಯವನ್ನು ನೋಡೋದಾದರೆ ದಣಿಗಳ ಬೆಳ್ಳಿ ಲೋಟ ಅನ್ನುವಂತಹದ್ದು. ದಣಿಗಳ ಮನೆಯ ಪಕ್ಕದಲ್ಲಿ ಹರಿತಾ ಇದ್ದಂತಹ ಹೊಳೆ ಯಾವುದು ಅಂದರೆ ಅದು ಶಾಂಭವಿ. ಮುಸುರೆ ಪಾತ್ರೆಯಲ್ಲಿ ಗುಡ್ಡ ಡ್ಯಾಶ್ಗಳನ್ನು ಹಿಡಿಯುವ ಆಟ ಆಡ್ತಾ ಇದ್ದ ಅಂದರೆ ಮರಿಮೀನುಗಳನ್ನು ಹಿಡಿಯುವಂತಹ ಆಟವನ್ನು ಆಡ್ತಾ ಇದ್ದ. ದಣಿಗಳ ಹೆಸರೇನು ಅಂದರೆ ಅದು ವೆಂಕಪ್ಪಯ್ಯ. ಬೆಳ್ಳಿ ಲೋಟ ಲಪಟಾಯಿಸಿದ ಅಪವಾದವನ್ನು ಡ್ಯಾಶ್ನ ಕುಟುಂಬದ ಮೇಲೆ ಹೊರಿಸಲಾಗುತ್ತೆ ಅಂದರೆ ಅದು ಕುಡುಪನ ಕುಟುಂಬದ ಮೇಲೆ ಹೊರಿಸಲಾಗುತ್ತೆ. ಒಕ್ಕಲ ಮಕ್ಕಳನ್ನ ಇಂದಿಗೂ ಡ್ಯಾಶ್ ನಂಬುವುದಿಲ್ಲ ಅಂದರೆ ನಮ್ ದಣಿಗಳು ನಂಬೋದಿಲ್ಲ. ದಣಿಗಳು ಹೊಳೆಯ ಹೂಳೆತ್ತಲು ಡ್ಯಾಶನಿಗೆ ಹೇಳ್ತಾರೆ ಅಂದರೆ ಅದು ಕುದುಪನಿಗೆ ಹೇಳಿರ್ತಾರೆ. ಬೆಳ್ಳಿ ಲೋಟ ತನ್ನ ಬಣ್ಣ ಮತ್ತು ಡ್ಯಾಶವನ್ನು ಕಳೆದುಕೊಂಡಿತ್ತು ಅಂದರೆ ಅದು ಗಾಂಭೀರ್ಯವನ್ನು ಹೊಳೆಯಲ್ಲಿ ಬಿದ್ದು ಗಾಂಭೀರ್ಯವನ್ನು ಅದು ಕಳ್ಕೊಂಡ್ಬಿಟ್ಟಿತ್ತು. ದಣಿಗಳ ದಾಂಪತ್ಯಕ್ಕೆ ಡ್ಯಾಶ್ ಮೂಕ ಸಾಕ್ಷಿಯಾಗಿತ್ತು ಅಂದರೆ ಬೆಳ್ಳಿ ಲೋಟ ಅವರ ಒಂದು ದಾಂಪತ್ಯಕ್ಕೆ, ದಣಿಗಳ ಒಂದು ದಾಂಪತ್ಯಕ್ಕೆ ಮೂಕ ಸಾಕ್ಷಿಯಾಗಿತ್ತು. ಇಷ್ಟು ನಿಮ್ಮ ಅರ್ಧವಾರ್ಷಿಕ ಪರೀಕ್ಷೆಗೆ ಕೇಳಬಹುದಾದಂತಹ ಗದ್ಯ ಮತ್ತು ಪದ್ಯಗಳಿಗೆ ಸಂಬಂಧಿಸಿದಂತಹ ಒಂದು ಫಿಲ್ ಇನ್ the blanks ಆಗಿತ್ತು. ಮುಂದಿನ ಒಂದು ವಿಡಿಯೋದಲ್ಲಿ ಎರಡು ಅಂಕಗಳಿಗೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳನ್ನು ನೋಡೋಣ. ಧನ್ಯವಾದಗಳು.